ಪ್ರಕೃತಿ ಇಕೋ ಕ್ಲಬ್, ಸರ್ಕಾರಿ ಪ್ರೌಢಶಾಲೆ ಹೊರತಟ್ನಾಳ, ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿ ಜಿಲ್ಲಾ ಘಟಕ ಕೊಪ್ಪಳ, HYBRID NEWS KANNADA ಸುದ್ದಿವಾಹಿನಿ, ಮಹಿಳಾ ಧ್ವನಿ ಸಂಸ್ಥೆ ಕೊಪ್ಪಳ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಪವಾಡಗಳ ರಹಸ್ಯ ಬಯಲು ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮವನ್ನು ಬಂಡಾಯ ಸಾಹಿತಿಗಳು, ಕೊಪ್ಪಳದ ಹಿರಿಯ ಹೋರಾಟಗಾರರಾದ ಅಲ್ಲಮಪ್ರಭು ಬೆಟದೂರ್ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಸೋಮಶೇಖರ್ ಅರ್ತಿ ಗುರುಗಳು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಚಿಂತಕರಾದ ಎ.ಎಂ. ಮದ್ರಿಯವರು ಕೂಡ ಕಾರ್ಯಕ್ರಮದಲ್ಲಿ ಮಾತನಾಡಿ ಮಕ್ಕಳಿಗೆ ಮಾರ್ಗದರ್ಶನ ಮಾಡಿದರು. ಯುವ ಮುಖಂಡರಾದ ಗಣೇಶ್ ವರ್ತತ್ನಾಳ್, ಪ್ರಿಯದರ್ಶಿನಿ ಮುಂಡ್ರಿಗಿಮಠ್, ಶರಣಪ್ಪ ದದೇಗಲ್, ಮುತ್ತಣ್ಣ ಗೌಡರ್, ವೆಂಕಣ್ಣ ಪಾಟೀಲ್ ಹಾಗೂ ಶಾಲೆಯ ಮುಖ್ಯೋಪಾಧ್ಯಾಯರಾದ ಮರಿಗೌಡರ್ ಹಾಗೂ ಮತ್ತಿತರ ಸಿಬ್ಬಂದಿಗಳು ಉಪಸ್ಥಿತಿ ಇದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಕಾರ್ಯಕ್ರಮದಲ್ಲಿ ಶ್ರೀ ರಘುನಾಥ್ ಸಂಗಳದ್, ಅಮರೇಶ್ ಕಮ್ಮಾರ್ ಗುರುಗಳು ಪವಾಡ ರಹಸ್ಯ ಬಯಲು ಕಾರ್ಯಕ್ರಮವನ್ನು ನೆರವೇರಿಸಿದರು. ಇದೇ ವೇಳೆ ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರು, ಶಿಕ್ಷಕರ ಬಳಗ, ಸಿಬ್ಬಂದಿ ವರ್ಗ, ವಿದ್ಯಾರ್ಥಿಗಳು ಕಾರ್ಯಕ್ರಮವನ್ನು ಅವಲೋಕಿಸಿ ಖುಷಿಪಟ್ಟರು. ಕಾರ್ಯಕ್ರಮದಲ್ಲಿ ಮುಂದುವರೆದು ಪವಾಡಗಳ ರಹಸ್ಯ ಬಯಲು ಕಾರ್ಯಕ್ರಮದಲ್ಲಿ ಸಾಕಷ್ಟು ಪ್ರಾತ್ಯಕ್ಷಿತೆ ಪ್ರಯೋಗಗಳ ಮೂಲಕ ವಿದ್ಯಾರ್ಥಿಗಳು ವೈಜ್ಞಾನಿಕ ಚಿಂತನೆಗಳನ್ನು ತಿಳಿದುಕೊಂಡರು.
ಇಲ್ಲದಿದ್ದರೆ ಚಿಕ್ಕದ್ದು.
ಪ್ರಾಕ್ಟಿಕಲ್ ಆಗಿ ವಿದ್ಯಾರ್ಥಿಗಳು ಮೋಸ ಹೇಗಾಗ್ತದೆ ಜನರಿಂದ, ನಾವು ನಂಬಿದಂತಹ ವ್ಯಕ್ತಿಗಳು ಹೇಗೆ ನಮ್ಮನ್ನು ಮೋಸ ಮಾಡಿ ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ತಾರೆ ಅನ್ನೋದನ್ನು ಮಕ್ಕಳು ಇವತ್ತು ನೇರವಾಗಿ ನೋಡಿದ್ದು. ಇಷ್ಟು ದಿನ ನಾವು ಪಾಠದ ಮೂಲಕ ಹೇಳ್ತಿದ್ವಿ ಈ ರೀತಿ ಆಗ್ತದೆ ನಿಮಗೆ ಮೋಸ ಅಂತ. ಆದರೆ ನೇರವಾಗಿ ಇವತ್ತು ವಿದ್ಯಾರ್ಥಿಗಳಿಗೆ ಅದು ನೋಡಲಿಕ್ಕೆ ಸಿಕ್ಕಿದ್ದು ಅವರ ಜೀವನದಲ್ಲಿ ಮುಂದೆ ಇಂತಹ ಮೋಸಗಳಿಂದ ಬದುಕಲಿಕ್ಕೆ, ಉಳಿಲಿಕ್ಕೆ, ತಮ್ಮ ಜೀವನವನ್ನು ಸರಿಪಡಿಸ್ಕೊಳ್ಳಿಕ್ಕೆ ಒಂದು ಉತ್ತಮವಾದ ಕಾರ್ಯಕ್ರಮವಾಗಿ ಇವತ್ತು ಮೂಡಿ ಬಂತು. ಏನು ಜ್ಞಾನ ವಿಜ್ಞಾನ ಸಮಿತಿಯವರು ಏನು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ, ಈ ಕಾರ್ಯಕ್ರಮ ನಿಜಕ್ಕೂ ಈ ಸಮಾಜದ ಗೋರೆ ಕೋರೆಗಳನ್ನು, ಮೂಢನಂಬಿಕೆಗಳನ್ನು ತೆಗೆದುಹಾಕಲಿಕ್ಕೆ, ಬೇರು ಸಹಿತ ಕಿತ್ತೊಗಿಲಿಕ್ಕೆ ಮಾಡಬೇಕಾದಂಥ ಮೊಟ್ಟ ಮೊದಲ ಕಾರ್ಯ ಆಗಿತ್ತು. ಅದನ್ನು ಜ್ಞಾನ ವಿಜ್ಞಾನ ಸಮಿತಿ ಮಾಡ್ತಾ ಇದೆ. ನಮಗೆ ಬಹಳ ಸಂತೋಷ ಆಯ್ತು ಸರ್.
ಈಗ ವಿದ್ಯಾವಂತರೇ ಮೌಢ್ಯಕ್ಕೆ ಬಲಿಯಾಗ್ತಾ ಇರೋದು ಇದು ಈ ದೇಶದ ದುರದೃಷ್ಟ. ವಿದ್ಯಾವಂತರು ಮೌಢ್ಯದಿಂದ ಹಿಂದೆ ಸರಿಬೇಕು ಅನ್ನುವಂಥ ಕಾರಣದಿಂದಲೇ ಈ ಶಾಲಾ ಮಟ್ಟದಲ್ಲಿ ಈ ರೀತಿಯಾದಂಥ ಕಾರ್ಯಕ್ರಮಗಳನ್ನು ಏರ್ಪಡಿಸಿ ತನ್ಮೂಲಕ ವಿದ್ಯಾರ್ಥಿಗಳಲ್ಲಿ ಹಂತ ಹಂತವಾಗಿ ಮೌಢ್ಯಗಳ ವಿರುದ್ಧ ಹೋರಾಡುವಂಥ ಮನೋಭಾವನೆಯನ್ನು ಮೂಡಿಸಿದರೆ ಮಾತ್ರ ಇದು ಬೇರೆ ಸಹಿತ ಇಂಥ ವ್ಯವಸ್ಥೆ ಹೊರಟು ಹೋಗ್ತದೆ. ಇಲ್ಲ ಅಂದರೆ ನಾವು ಯಾವುದೇ ಕಾನೂನಾಗಲಿ ಯಾವುದೇ ತತ್ವ ಸಿದ್ಧಾಂತ ಭಾಷಣಗಳಿಂದ ಇದನ್ನು ಬದಲಾವಣೆ ಮಾಡಲಿಕ್ಕೆ ಆಗೋದಿಲ್ಲ. ಈ ಕಾರ್ಯಕ್ರಮ ಏನಿದೆ ಇದು ಇಡೀ ಪ್ರತಿ ಶಾಲೆಯಲ್ಲಿ ಪ್ರತಿ ಹಂತದಲ್ಲಿ, ಅದು ಪ್ರಾಥಮಿಕ ಇರಲಿ, ಪ್ರೌಢ ಇರಲಿ, ಕಾಲೇಜ್ ಇರಲಿ, ಪ್ರತಿ ಹಂತದಲ್ಲಿ ನಡೆದು ಮೂಡಿ ಬಂದರೆ ಬಹಳ ಅತ್ಯುತ್ತಮವಾಗಿರ್ತದೆ ಮತ್ತು ಮೂಢನಂಬಿಕೆಗಳಿಂದ ಹೋರಾಡಲಿಕ್ಕೆ ಆ ಒಂದು ವ್ಯವಸ್ಥೆ ಆಗ್ತದೆ.
10ನೇ ತರಗತಿ. ಇವತ್ತು ನಮ್ಮ ಶಾಲೆಯಲ್ಲಿ ಪವಾಡ ಬಯಲು ಕಾರ್ಯಕ್ರಮ ನಡೆಯುತ್ತಿದೆ. ಆ ಕಾರ್ಯಕ್ರಮದಿಂದ ನಮಗೆ ಈ ಬಾಬಾ ಅವರು, ಸ್ವಾಮಿಗಳು ನಮ್ಗೆ ಯಾವ ಥರ ಮೋಸ ಮಾಡ್ತಾರೆ ಅದನ್ನೆಲ್ಲ ತಿಳಿದಿದೆ. ನಾವು ಇದನ್ನು ನಮ್ಮ ಅಕ್ಕಪಕ್ಕದವ್ರಿಗೆ ಮತ್ತು ನಮ್ಮ ಮನೆಯವರಿಗೆ ಎಲ್ರಿಗೂ ಹೇಳ್ತೀವಿ. ಎಲ್ರಿಗೂ ಈ ಥರ ಮೋಸಕ್ಕೆ ಒಳಗಾಗಬೇಡ್ರಿ ಅಂತಂದು ಹೇಳಿ ಇದು ಮೂಢನಂಬಿಕೆ ಅನ್ನೋದನ್ನು ಹೋಗಲಾಡಿಸೋಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಧನ್ಯವಾದಗಳು.
ನಮಸ್ಕಾರ, ನನ್ನ ಹೆಸರು ಭರತ್ ಅಂತ. ನಾನು ಸರಕಾರಿ ಪ್ರೌಢಶಾಲೆ ಹೊರತಟ್ನಾಳಲ್ಲಿ 10th SS. ಇವತ್ತು ನಮ್ಮ ಶಾಲೆಯ HYBRID NEWS ಹೈಬ್ರಿಡ್ ಮತ್ತು ಜ್ಞಾನ ವಿಜ್ಞಾನಗಳ ಸಂಸ್ಥೆ ನಮ್ಮ ಶಾಲೆಗೆ ಆಗಮಿಸಿದೆ. ಇವತ್ತು ಹಳ್ಳಿಗಳಲ್ಲಿ ಮಾಡ್ತಿರುವ ಪವಾಡಗಳ ಕುರಿತು ಅವರು ಹಲವಾರು ಎಕ್ಸ್ಪೆರಿಮೆಂಟ್ಗಳನ್ನು ನಮಗೆ ತೋರಿಸಿದರು. ಅದರಿಂದ ಜನರು ಹೇಗೆ ಮೋಸ ಹೋಗ್ತಾರೆ ಮತ್ತು ಅವರಿಂದ ಹೇಗೆ ಹಣವನ್ನು ತೆಗೆದುಕೊಳ್ತಾರೆ ಅನ್ನೋ ಬಗ್ಗೆ ತುಂಬ ಚೆನ್ನಾಗಿ ನಡೆಸಿಕೊಟ್ರು. ಅದರಲ್ಲಿ ನಮಗೆ ಗೊತ್ತಾಗಿರೋದು ಏನಂದರೆ, ಯಾವುದೇ ರೀತಿಯ ಪವಾಡಗಳು ಇರುವುದಿಲ್ಲ. ಅದರಿಂದ ಯಾವುದೇ ಒಂದು ರಾಸಾಯನಿಕ ಕ್ರಿಯೆ ನಡೀತಾ ಇರುತ್ತದೆ. ಅದರಿಂದ ನಾವು ಯಾವುದೇ ಒಂದು ಪವಾಡಗಳು ನಡೆಯುವಲ್ಲಿ ನಿಂತು ನಾವು ಅದರ ಬಗ್ಗೆ ತಿಳಿದುಕೊಂಡು ಅಲ್ಲಿನ ಜನರಿಗೆ ಪವಾಡದ ಬಗ್ಗೆ ಮೂಢನಂಬಿಕೆ ಇರುವುದನ್ನು ತಿಳಿಸಬೇಕೆಂದು ಇವತ್ತಿನ ಕಾರ್ಯಕ್ರಮ ನಮಗೆ ನೆರವಾಯಿತು. ಆದ್ದರಿಂದ ನಾವು ಕೂಡ ಈ ಕಾರ್ಯಕ್ರಮ ಭಾಗಿಯಾಗಿರುವುದರಿಂದ ನಮಗೆ ತುಂಬಾ.
ಇಂದು ನಮ್ಮ ಪ್ರೌಢಶಾಲೆ, ಸರಕಾರಿ ಪ್ರೌಢಶಾಲೆ ಹೊರತಟ್ನಾಳದಲ್ಲಿ ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿ ಜಿಲ್ಲಾ ಘಟಕ, ಮಹಿಳಾ ಧ್ವನಿ ಹಾಗೂ HYBRID NEWS ಮತ್ತು ನಮ್ಮ ಪ್ರೌಢಶಾಲೆಯ ಇಕೋ ಕ್ಲಬ್, ಪ್ರಕೃತಿ ಇಕೋ ಕ್ಲಬ್ ವತಿಯಿಂದ ನಮ್ಮ ಪ್ರೌಢಶಾಲೆಯಲ್ಲಿ ಇಂದು ಉಪನ್ಯಾಸ ಕಾರ್ಯಕ್ರಮ, ರಸಪ್ರಶ್ನೆ ಕಾರ್ಯಕ್ರಮ ಹಾಗೂ ಪವಾಡಗಳ ರಹಸ್ಯ ಬಯಲು ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದ ಅಂಗವಾಗಿ ಅಧ್ಯಕ್ಷತೆಯನ್ನು ನಮ್ಮ ಪ್ರೌಢಶಾಲೆಯ SDMCಯ ಅಧ್ಯಕ್ಷರಾಗಿರುವಂಥ ಶ್ರೀ ಹನುಮಂತಪ್ಪ ಕೂಟಗನಹಳ್ಳಿಯವರು ವಹಿಸಿದ್ದರು. ಅದೇ ರೀತಿಯಲ್ಲಿ ಮುಖ್ಯ ಅತಿಥಿಗಳಾಗಿ ಗ್ರಾಮ ಪಂಚಾಯತಿಯ ಸದಸ್ಯರಾಗಿರುವಂಥ ಶರಣಪ್ಪ ದದೇಗಲ್ ಅವರು ಆಗಮಿಸಿದರು.
ಖ್ಯಾತ ಬಂಡಾಯ ಸಾಹಿತಿಗಳು ಅಲ್ಲಮಪ್ರಭು ಬೆಟದೂರ್ ಸರ್ ಅವರು, ಹೋರಾಟಗಾರರು, ಇವತ್ತಿನ ಕಾರ್ಯಕ್ರಮದ ಉದ್ಘಾಟನೆಯನ್ನ ನಿರ್ವಹಿಸಿ ಮಕ್ಕಳಿಗೆ ಪ್ರಕೃತಿಯ ಬಗ್ಗೆ, ಪರಿಸರದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ನೀಡಿದರು. ಅದೇ ರೀತಿ ಹೆಸರಾಂತ ಸಾಹಿತಿಗಳಾಗಿರುವಂಥ ಎ.ಎಂ. ಮಧುರಿ ಸರ್ ಅವರು ಕೂಡ ಇವತ್ತಿನ ದಿವಸ ತಮ್ಮ ಉಪನ್ಯಾಸವನ್ನ ನೀಡಿದ್ರು ಅಂತಕ್ಕಂಥದ್ದು ಬಹಳ ಸಂತೋಷದ ವಿಷಯ. ಅದೇ ರೀತಿಯಲ್ಲಿ ಮಧ್ಯಾಹ್ನದ ಅವಧಿಗೆ ಶ್ರೀ ಅಮರೇಶ್ವರ್ ಕಮ್ಮಾರ್ ನಿವೃತ್ತ FDA ರವರು, ಅದೇ ರೀತಿ ಶ್ರೀ ರಘುನಾಥ್ ಸಂಗಳದ್ ನಿವೃತ್ತ ಮುಖ್ಯೋಪಾಧ್ಯಾಯರಿಂದ ಪವಾಡಗಳ ರಹಸ್ಯ ಬಯಲು ಎಂಬ ಕಾರ್ಯಕ್ರಮ ಅತ್ಯಂತ ಅದ್ಭುತವಾಗಿ ಮೂಡಿಬಂದಿತು. ಮಕ್ಕಳಿಗೆ ಪ್ರಾಯೋಗಿಕವಾಗಿ ಸಾಕಷ್ಟು ಮಾಹಿತಿಯನ್ನು ನೀಡಿದರು ಅಂತಕ್ಕಂಥದ್ದು. ಅದೇ ರೀತಿ ಮಹಿಳಾ ಧ್ವನಿಯ ನಮ್ಮ ಸಹೋದರಿ ಹಿರೇಮಠ ಸಹೋದರಿಯವರು ಕೂಡ ಇವತ್ತು ಆಗಮಿಸಿ ವಿದ್ಯಾರ್ಥಿನಿಯರಿಗೆ ಸಾಕಷ್ಟು ಮಾರ್ಗದರ್ಶನವನ್ನ ನೀಡಿರುವಂಥದ್ದು ಕಂಡು ಬಂದಿದೆ. ಅದೇ ರೀತಿ ಗಣೇಶ ಹೊರತಟ್ನಾಳ್ ಅವರು ಮತ್ತು ಮುತ್ತಣ್ಣ ಗೌಡರವರು ಕೂಡ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಇವತ್ತು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಸಾಕಷ್ಟು ಮಾರ್ಗದರ್ಶನವನ್ನ ನೀಡಿರುವಂತಕ್ಕಂಥದ್ದು. ಅದೇ ರೀತಿ ಆತ್ಮೀಯ ಬಂಧುಗಳು, ನಮ್ಮ ಹೈಬ್ರಿಡ್ ನ್ಯೂಸ್ನ ಸಹೋದರರಾಗಿರುವಂಥ ಕೂಡ ಇವತ್ತು ಆಗಮಿಸುವುದರ ಮೂಲಕವಾಗಿ ನಮ್ಮ ಈ ಒಂದು ಕಾರ್ಯಕ್ರಮಗಳ ವ್ಯಾಪ್ತಿಯನ್ನ ಬಹುದೂರಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥದ್ದಕ್ಕೆ ಅತ್ಯಂತ ಅಭಿನಂದನಾರ್ಹರು ಅಂತಕ್ಕಂಥದ್ದನ್ನ ಹೇಳ್ತಾ, ಅದೇ ರೀತಿ ನಮ್ಮ ಈ ಪ್ರೌಢಶಾಲೆಗೆ ಈ ಮುಕ್ತಾಯದ ಈ ಒಂದು ಸಮಾರಂಭಕ್ಕೆ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳಾಗಿರುವಂಥ ಶ್ರೀ ಶೇಖರ್ ಮಡಿವಾಳರ್ ಸರ್ ಅವರು ಕೂಡ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಶೋಭೆ ತಂದಿದ್ದಾರೆ ಅಂತಕ್ಕಂಥದ್ದನ್ನ ತಿಳಿಸ್ಕೊಡ್ತಾ, ಈ ಒಂದು ಕಾರ್ಯಕ್ರಮ ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವನೆಗಳನ್ನ ಮೂಡಿಸ್ಲಿಕ್ಕೆ ಮತ್ತು ಪ್ರಕೃತಿಯ ಜಾಗೃತಿಯನ್ನ ಮೂಡಿಸ್ಲಿಕ್ಕೆ ಶಾಲಾವರಣದಲ್ಲಿ ಈ ಮುಂದಿನ ವರ್ಷದಲ್ಲಿ ಸಾಕಷ್ಟು ಸಸ್ಯವರ್ಗವನ್ನು ಬೆಳೆಸಿ ಒಂದು ಪ್ರಕೃತಿಗೆ ಉತ್ತಮವಾದಂತಹ ಕೊಡುಗೆಯನ್ನ ಕೊಡ್ಲಿಕ್ಕೆ ಇದು ಪ್ರೇರಣೆಯಾಯಿತು ಅಂತಕ್ಕಂಥದ್ದನ್ನ ಹೇಳ್ತಾ, ಇದೇ ಸಂದರ್ಭದೊಳಗ ಈ ಎಲ್ಲಾ ಕಾರ್ಯಕ್ರಮಗಳ ಆಯೋಜನೆಗೆ ಅತ್ಯಂತ ಪ್ರೇರಣೆಕರ್ತರಾಗಿರುವಂತಹ ಆತ್ಮೀಯ ಬಂಧು ಸ್ನೇಹಿತರು ಶ್ರೀ ಸೋಮಶೇಖರ್ ಹರ್ತಿ ಸರ್ ಅವರು, ಜಿಲ್ಲಾ ಘಟಕದ ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿಯ ಜಿಲ್ಲಾ ಘಟಕದ ಒಂದು ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಇತ್ತೀಚಿನ ದಿನಮಾನಗಳಲ್ಲಿ ಪ್ರತಿಯೊಂದು ಶಾಲೆಯಲ್ಲಿಯೂ ಕೂಡ ವೈಜ್ಞಾನಿಕ ಚಿಂತನೆಯನ್ನ, ಮೌಢ್ಯಗಳನ್ನ, ವೈಜ್ಞಾನಿಕ ಚಿಂತನೆಗಳನ್ನ ಬೆಳೆಸ್ತಾ ಮೌಢ್ಯಗಳನ್ನ ಹೊಡೆದೋಡಿಸ್ಲಿಕ್ಕೆ ಸಾಕಷ್ಟು ಪ್ರಯತ್ನ ನಡೆದಿರ್ತಕ್ಕಂಥದ್ದು ಒಂದು ಶ್ಲಾಘನೀಯ ವಿಷಯ ಅಂತಕ್ಕಂಥದ್ದನ್ನ ಹೇಳ್ತಾ, ಇದೇ ಸಂದರ್ಭದಲ್ಲಿ ಈ ಎಲ್ಲಾ ಯೋಜನೆಗಳನ್ನ, ಈ ಒಂದಿಷ್ಟು ಕಾರ್ಯಕ್ರಮಗಳನ್ನ ನಮ್ಮ ಪ್ರೌಢಶಾಲೆಗೆ ತಂದುಕೊಟ್ಟಿರ್ತಕ್ಕಂಥ ಶ್ರೀ ಸೋಮಶೇಖರ್ ಹರ್ತಿ ಸರ್ ಅವರಿಗೆ SDMCಯ ಅಧ್ಯಕ್ಷರು ಮತ್ತು ಸದಸ್ಯರ ಪರವಾಗಿ ಮತ್ತು ಗ್ರಾಮದ ಗುರು ಹಿರಿಯರ ಪರವಾಗಿ, ನನ್ನ ವತಿಯಿಂದ, ಸಿಬ್ಬಂದಿಯವರ ವತಿಯಿಂದ ಮತ್ತು ಎಲ್ಲಾ ವಿದ್ಯಾರ್ಥಿಗಳ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ನಾ ಈ ಸಂದರ್ಭದೊಳಗ ಇಷ್ಟಪಡ್ತೀನಿ. ಮತ್ತೊಮ್ಮೆ ಎಲ್ಲರಿಗೂ ವಂದನೆಗಳು. ಜೈ ವಿಜ್ಞಾನ್ ಮತ್ತು ಪ್ರಕೃತಿ ಬೆಳಗಿ ಹಸಿರು ಬೆಳಗಿ ಹಸಿರು ಉಸಿರಾಗಲಿ ಅಂತ ಹೇಳಿ ಒಂದು ಶುಭ ಸಂದೇಶವನ್ನ ಈ ಸಂದರ್ಭದೊಳಗೆ ನೀಡಲಿಕ್ಕೆ ಇಷ್ಟಪಡ್ತೀನಿ.